ಪ್ರಿಯ ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗ ಒಂದು ಯಂತ್ರ ಪ್ರಿಯತಮೆ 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 ಪ್ರಿಯತಮನನ್ನು ಯಾವ ರೀತಿ ಆಕರ್ಷಣೆ ಮಾಡೋದು ಅನ್ನೋದು ಒಂದು ಯಂತ್ರ ನಿಮಗೆ ತಿಳಿಸ್ತೀನಿ. ಸುಲೈಮಾನಿ ಯಂತ್ರ ಇದು. ಈ ಯಂತ್ರ ನಿಮಗೆ ಭಾಳ ಅದ್ಭುತವಾಗಿ ದೂರವಾದವ್ರನ್ನ ಒಂದುಗೂಡಿಸುತ್ತೆ ಈ ಯಂತ್ರ. ಈ ಪ್ರಿಯತಮೆ ಪ್ರಿಯತಮನ್ನ ಒಂದುಗೂಡಿಸುತ್ತೆ. ಗಂಡ ಹೆಂಡತಿ ದೂರವಾಗಿದ್ದರೆ ಅವ್ರನ್ನ ಒಂದುಗೂಡಿಸುತ್ತೆ. ಯಾರು ದೂರ ದೂರವಾಗಿರ್ತಾರೋ ಅವ್ರನ್ನ ಒಂದುಗೂಡಿಸುವಂಥ ಒಂದು ಯಂತ್ರ ಇದು. ಈ ಯಂತ್ರನ ನೀವು ಒಂದು ವೈಟ್ ಪೇಪರ್ ಮೇಲೆ ಬರಿಬೇಕು. ಈ ಯಂತ್ರನ ಒಂದು ವೈಟ್ ಪೇಪರ್ ಮೇಲೆ ಬರಿಬೇಕು. ಬರೆದು ಅವರ ವೈಟ್ ಪೇಪರ್ ಮೇಲೆ ಈ ಯಂತ್ರ ಬರೆದು ಅದರಲ್ಲಿ ನೀವು ಬರಿಬೇಕಾಗಿರೋದು ಯಾವ ರೀತಿ ಅಂದರೆ, ಬರಿಬೇಕಾಗಿರೋದು ಒಂದು ಗಂಧ ಬೇಕು. ಗಂಧದಲ್ಲಿ ಏನಂದರೆ ನೀವು ಕಸ್ತೂರಿ, ಕೇಸರಿ, ಕೇಸರಿನೂ ಕೂಡ ಕಸ್ತೂರಿ ಅದೆರಡೂ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಈ ಯಂತ್ರ ಬರಿಬೇಕು. ಈ ಬಾಕ್ಸಲ್ಲಿ 4 ಬಾಕ್ಸು ಬರಿಬೇಕು. 4 ಬಾಕ್ಸ್ ಆ ಕಡೆ 4 ಬಾಕ್ಸು, ಈ ಕಡೆ 4 ಬಾಕ್ಸು ಬರಿಬೇಕು. ಕೇಸರಿನೂ ಕೂಡ ಕಸ್ತೂರಿ ಎರಡು ಮಿಕ್ಸ್ ಮಾಡಿಬಿಟ್ಟು ಈ ಯಂತ್ರನ ಬರಿಬೇಕು. ಯಂತ್ರ ಮಾಡಿ ಬರೆದಾದ ನಂತರ ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಪ್ರಾಣ ಪ್ರತಿಷ್ಠೆ ಮಾಡಿ ಧೂಪ ದೀಪ ಎಲ್ಲ ಅದಕ್ಕೆ ನೀವು ನಡೆಸಬೇಕು, ಪೂಜೆ ಮಾಡಬೇಕು. ಧೂಪ ದೀಪ ನೈವೇದ್ಯಗಳೆಲ್ಲ ಕೊಟ್ಟು ಮಾಮೂಲಿಯಂತೆ ಇದಕ್ಕೆ ಪೂಜೆ ಮಾಡಬೇಕು. ಪೂಜೆ ಮಾಡಿಬಿಟ್ಟು ಇದನ್ನು ನೀವು ಒಂದು ಕುಡಿಕೆ ತೊಗೊಂಬರ್ಬೇಕು. ಒಂದು ಚಿಕ್ಕದಾದಂಥ ಕುಡಿಕೆ ತೊಗೊಂಬರ್ಬೇಕು. ಆ ಕುಡಿಕೆನಲ್ಲಿ ಇದೊಂದು ಯಂತ್ರ ಮಾಡಿಬಿಟ್ಟು, ಯಂತ್ರ ಅಂದರೆ ಇದನ್ನು ಸುತ್ತಬಿಟ್ಟು, ಇದನ್ನು ಒಂದು ದಾರ ಸುತ್ತಬಿಟ್ಟು ಯಂತ್ರ ಥರ ಮಾಡಿಬಿಟ್ಟು ಅದನ್ನು ಕುಡಿಕೆನಲ್ಲಿ ಹಾಕಬೇಕು. ಕುಡಿಕೆನಲ್ಲಿ ಹಾಕ್ಬಿಟ್ಟು ಅದನ್ನು ಒಂದು ಮಣ್ಣಿನ ಕುಡಿಕೆ, ಕುಡಿಕೆ ಅಂದರೆ ಮಣ್ಣಿನಲ್ಲಿ ಮಾಡಿರ್ತಾರಲ್ಲ ಚಿಕ್ಕ ಕುಡಿಕೆ, ತಡೆಯೆಲ್ಲ ಹೊಡಿತಾರಲ್ಲ ಆ ಥರ ಕುಡಿಕೆ ತಗೊಂಡು ಬಂದು ಅದರಲ್ಲಿ ಯಂತ್ರ ಹಾಕಬೇಕು. ಯಂತ್ರನ ಹಾಕ್ಬಿಟ್ಟು ಅದರ ಮೇಲೆ ಸ್ವಲ್ಪ ಸಕ್ಕರೆ ಹಾಕಬೇಕು. ಸಕ್ಕರೆ ಹಾಕ್ಬಿಟ್ಟು ಅದರ ಮೇಲೆ ನೀವು ಅದನ್ನೇನು ಮಾಡಬೇಕು, ಒಂದು ಅದನ್ನು ಕಟ್ಟಬೇಕು, ಬಾಯಿನ ಕಟ್ಟಬೇಕು. ಸಕ್ಕರೆನ ಹಾಕ್ಬಿಟ್ಟು ಅದನ್ನು ಬಾಯಿನ ಬಿಗಿ ಮಾಡಬೇಕು. ಹೆಂಗೆ ಅಂದರೆ ಒಂದು ತಾಮ್ರದ ತಾಮ್ರದ ಒಂದು ಇದು ಬರುತ್ತಲ್ಲ ಕಬ್ಬಣ ಒಂದು ಸುತ್ತೋದಕ್ಕೆ ಅಂಥದ್ದು ಒಂದು ತಂತಿ, ತಾಮ್ರದ ತಂತಿ ತಗೊಂಡು ಅದಕ್ಕೆಲ್ಲ ಸುತ್ತಬೇಕು. ಮೇಲೆ ಒಂದು ಅದಕ್ಕೆ ಒಂದು ತಾಮ್ರದ ತಗಡನ್ನ ಕಟ್ಟಬೇಕು, ಬಾಯಿ ಕಟ್ಟಬೇಕು. ಅದರ ಮೇಲೆ ಒಂದು ತಗಡನೆ ಒಂದು ತಾಮ್ರದ ತಂತಿನಲ್ಲಿ ಸುತ್ತಬೇಕು. ಸುತ್ತಬಿಟ್ಟಾದ ನಂತರ ಅದನ್ನು ಪೂಜೆ ಮಾಡಬೇಕು. ಅದಕ್ಕೆ ಮತ್ತೆ ಎಲ್ಲ ಪೂಜೆ ಆದ ನಂತರ ನೀವು ಸಣ್ಣದಾದಂಥ ಒಂದು ಅಗ್ನಿನಲ್ಲಿ ಇಡಬೇಕು. ಸ್ಟವ್ ಮೇಲೋ ಒಲೆ ಮೇಲೋ ಎಲ್ಲೋ ಉರಿತಾ ಇರುತ್ತೋ ಅದರ ಮೇಲೆ ಇದು ಇಡಬೇಕು. ಕುಡಿಕೆನಿಟ್ಟು ಬಿಸಿ ಮಾಡ್ತಾ ಇರಬೇಕು ದಿನನಿತ್ಯನೂ. ಅದನ್ನು ಬಿಸಿ ಮಾಡ್ತಿರ್ಬೇಕು 5-5 ನಿಮಿಷ. 5-5 ನಿಮಿಷ ನೀವು ಬಿಸಿ ಮಾಡ್ತಾಯಿದ್ರೆ ಅದನ್ನು ಸುಡ್ತಾ ಇರಬೇಕು. ನೀವು ಸುಡೋದ್ರಿಂದ ಯಂತ್ರ ಕೆಳಗೆ ನೀವು ಯಂತ್ರ ಬರೀತೀರಲ್ವ, ಯಾರಿಗೋಸ್ಕರ ಬರೀತೀರೋ ಅವ್ರ ಹೆಸರು ಬರಿಬೇಕು. ಸ್ತ್ರೀ ಬೇಕು ಅಂದರೆ ಸ್ತ್ರೀ ಹೆಸರು ಬರೆದು ಹಾಕಬೇಕು. ಪುರುಷ ಬೇಕು ಅಂದರೆ ಪುರುಷನ ಹೆಸರು ಬರೆದು ಅದರಲ್ಲಿ ಯಂತ್ರ ಬರೆದು ಅದನ್ನು ಸುಡಬೇಕು. ಈ ರೀತಿಯಾಗಿ ಹೆಸರು ಬರೆದ್ಬಿಟ್ಟು ನೀವು ಅವ್ರ ಹೆಸರುಗಳ್ನ ಬರೆದಾದ ನಂತರ ಅದನ್ನು ಹಾಕಿ ಮಡಿಕೆಯಲ್ಲಿ ಹಾಕಿದ ನಂತರ ಇದನ್ನು ಮಾಡ್ತಿದ್ದಂಗೆ ನಿಮಗೆ ನಿಮ್ಮ ಯಾರು ದೂರ ಆಗಿರ್ತಾರೋ ನಿಮ್ಮನ್ನು ಬಿಟ್ಟು ಅವರು ದಿನೇ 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 ನಿಮ್ಗೆ ಹತ್ರ ಆಗೋಕೆ ಪ್ರಾರಂಭ ಆಗ್ತಾರೆ. ಇದನ್ನು ದಿನೇ ಇದನ್ನು ನೀವು ಬಿಸಿ ಮಾಡ್ತಾನೇ ಇರಬೇಕು. ಬಿಸಿ ಮಾಡ್ತಾಯಿದ್ರೆ ಅವರು ದಿನೇ ದಿನೇ ನಿಮ್ಮ ಇಚ್ಛೆ ಬಯಸ್ಕೊಂಡು ನಿಮ್ಮ ಬಳಿ ಬರ್ತಾರೆ. ಇಚ್ಛೆ ಬಯಸ್ಕೊಂಡು ಅವರು ಸ್ತ್ರೀ ಆಗಿರಲಿ ಇಲ್ವ ಪುರುಷರಾಗಿರಲಿ, ಯಂತ್ರ ನಿಮ್ಮ ಸಾಧಕರಿ ಮಾಡ್ತಿರೋಂಥ ನಿಮ್ಮ ಹತ್ರ ನೀವು ಯಂತ್ರ ಸಾಧನೆ ಮಾಡಿರೋ ಅಂಥವ್ರ ಹತ್ರ ನಿಮ್ಮನ್ನು ಭೇಟಿ ಮಾಡಲು ಅವರು ತುಂಬ ಆತ್ರದಿಂದ ನಿಮ್ಮ ಹತ್ರ ಬರ್ತಾರೆ ಅಂತ ಅದೊಂದು ಅದ್ಭುತವಾದಂಥ ತಂತ್ರಗಳಿವು. ಈ ತಂತ್ರ ಮಾಡ್ಕೊಳ್ಳಿ, ಎಷ್ಟೋ ನಿಮಗೆ ಒಳ್ಳೆ ಒಂದು ಕಾರ್ಯ ಸಿದ್ಧಿ ಆಗುತ್ತೆ. ಸ್ತ್ರೀ ಪುರುಷ ಯಾರ್ಯಾರು ದೂರ ಆಗಿರ್ತೀರೋ ಅವ್ರನ್ನ ಆಕರ್ಷಣೆ ಮಾಡೋದಕ್ಕೆ ಈ ಯಂತ್ರ ಇದು. ಇದನ್ನು ಮಾಡ್ಕೊಳ್ಳಿ, ಇದರಿಂದ ನಿಮಗೆ ಭಾಳ ಅದ್ಭುತವಾದಂಥ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದನ್ನು ಮಾಡ್ಕೊಳ್ಳೋಕ್ಕೆ ಅಂದರೆ ಗಂಡ ಹೆಂಡತಿ ಆಗಿರಬೇಕು, ಇಲ್ಲಾಂದರೆ ನೀವು ಇಬ್ಬರು ಒಬ್ರಿಗೊಬ್ರು ಇಷ್ಟಪಟ್ಟಿರ್ತೀರ, ಅವರು ಇಷ್ಟಪಟ್ಟು ತುಂಬ ದಿವಸದಿಂದ ಜೊತೆಯಲ್ಲಿರ್ತೀರ, ಸ್ವಲ್ಪ ದಿವಸದಲ್ಲಿ ಏನೋ ಕಾರಣದಿಂದ ದೂರ ದೂರ ಆಗೋಗ್ಬಿಡ್ತೀರ. ದೂರ ದೂರ ಆಗೋಗ್ಬಿಟ್ಟು ಅದೇನಾಗ್ಬಿಡುತ್ತೆ, ನೀವು ಮರೆಯೋಕ್ಕಾಗಲ್ಲ, ಇರೋಕ್ಕೂ ಆಗಲ್ಲ. ನೀವು ಒಂದು ಕಡೆ ಅವರೊಂದು ಕಡೆ ಇರ್ತೀರ. ಅದು ಯಾವುದೋ ಮಧ್ಯಂತರದವರಿಂದ ನಿಮಗೆ ಜೀವನ ಹಿಂಗಾಗೋಗ್ಬಿಡುತ್ತೆ. ಅವಾಗ ಏನು ಮಾಡಬೇಕು, ಈ ಥರ ತಂತ್ರ ಮಾಡಿಬಿಟ್ಟು ನೀವು ಮಾಡೋದ್ರಿಂದ ಹೆಂಗಸ್ರಾಗಲಿ ಗಂಡಸರಾಗಲಿ ಪುರುಷ ಆಗಲಿ ಸ್ತ್ರೀ ಆಗಲಿ ಈ ರೀತಿ ಮಾಡೋದ್ರಿಂದ ಅವರು ಅತಿ ಶೀಘ್ರವಾಗಿ ನಿಮ್ಮನ್ನು ನೋಡೋದಕ್ಕೆ ಆತುರದಿಂದ ಬರ್ತಾರೆ. ಇದು ಒಂದು ಆ ಥರದ ಒಂದು ಯಂತ್ರದ ತಂತ್ರ ಇದು. ಇದನ್ನು ಮಾಡ್ಕೊಳ್ಳಿ, ಮಂತ್ರ ಇಲ್ಲ, ಬರೀ ಯಂತ್ರ. ಇದನ್ನು ಮಾಡಿ ಇದನ್ನು ಸುಡ್ತಾ ಇರಿ. ಸಣ್ಣದಾದಂಥ ಒಲೆ ಮೇಲೆ ಇಟ್ಟು ನೀವು ಸ್ಟವ್ ಮೇಲೆ ಇಟ್ಟು ಸುಡ್ತಾ ಇರೋದ್ರಿಂದ ಅವರು ಅತಿ ಶೀಘ್ರವಾಗಿ ನಿಮ್ಮ ಬಳಿ ಬಂದು ನಿಮ್ಮನ್ನು ಸೇರ್ತಾರೆ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.